ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಶ್ರಾವಣದ ಹುಣ್ಣಿಮೆಯ ನಂತರ ಅಂದರೆ ಆಲ್ಮೋಸ್ಟ್ ಈ ಆಗಸ್ಟ್ ಮಾಸದಲ್ಲಿ ಬರುವಂತಹ ಈ 15 ದಿನಗಳ ಕಾಲ ಏನಿದೆಯೋ ಆಗಸ್ಟ್ ಹುಣ್ಣಿಮೆಯ ನಂತರ ಬರುವಂತಹ ದಿನಗಳು ದ್ವಾದಶ ರಾಶಿಗಳಿಗೆ ಗ್ರಹ ಅನುಕೂಲತೆ ಮತ್ತು ಗ್ರಹ ಅನುಕೂಲತೆಯಿಂದ ಆಗ್ತಾ ಇರುವಂತಹ ಯೋಗಗಳೇನು ಮತ್ತು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾಗಿರುವಂತಹ ಕೆಲವೊಂದು ವಿಷಯಗಳು ನಡೆಯುತ್ತೆ ಇಂತಹ ರಾಶಿಗಳಿಗೆ ಅನ್ನುವಂತಹ ವಿಷಯಗಳ ಮುಖಾಂತರ ನಾನು ಇಂದು ನಿಮ್ಮ ಮುಂದೆ ಬಂದಿದ್ದೇವೆ. ಈ ದಿನವು ನಾವು ವೃಶ್ಚಿಕ ರಾಶಿಗೆ ಈಗ ಬರುವಂತಹ ದಿನಗಳು ಅದ್ಭುತವಾಗಿರುವಂತಹ ಯೋಗವನ್ನು ತರುವಂತಹ ಒಂದು ಜಯಕೇತನವನ್ನು, ವಿಜಯ ಹಾದಿಯನ್ನು, ಯಶಸ್ಸಿನ ಹಾದಿಯನ್ನು ಹಿಡಿಯುವಂತಹ ಒಂದು ಕಾಲ, ಅದ್ಭುತವಾಗಿರುವಂತಹ ಕಾಲ ಈ ಬರುವಂತಹ ಒಂದು 15 ದಿನಗಳು ಅಂತ ಹೇಳಬಹುದು, ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ. ಯಾಕಂದರೆ ಆಗಸ್ಟ್ 16ರಂದು ರವಿ ಸಂಕ್ರಮಣ ಅನ್ನೋದು, ಈ ರವಿ ಗ್ರಹದ ಬದಲಾವಣೆ ಅನ್ನೋದು, ಸೂರ್ಯರು ವೃಶ್ಚಿಕ ರಾಶಿಯಲ್ಲಿ ಮುಖ್ಯವಾಗಿ ದಶಮ ಸ್ಥಾನದಲ್ಲಿ ರವಿ ಮಹಾಶಯ ಉಚ್ಚ ಸ್ಥಿತಿಯನ್ನು ಹೊಂದ್ತಾ ಇದ್ದಾರೆ. ಈ ರವಿ ಮಹಾಶಯದಲ್ಲಿ ಇದು ದಶಮ ಭಾವದಲ್ಲಿ ಯಾವಾಗ ದಿಗ್ಬಲರಾಗ್ತಾರೋ, ಉಚ್ಚ ಸ್ಥಿತಿಯನ್ನು ಹೊಂದ್ತಾರೋ ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಇವರಲ್ಲಿ ಬಹಳಷ್ಟು ಆತ್ಮವಿಶ್ವಾಸ ಅನ್ನೋದು ಹೆಚ್ಚಳ ಆಗುತ್ತೆ, ಧೈರ್ಯ ಅನ್ನೋದು ಹೆಚ್ಚಳ ಆಗುತ್ತೆ. ಒಂದು ಹೊಸ ಪ್ರಯತ್ನಗಳು, ಒಂದು ಹೊಸ ಪ್ರಯತ್ನಗಳ ಮುಖಾಂತರ, ಒಂದು ಹೊಸ ಯೋಜನೆಗಳ ಮುಖಾಂತರ ಇವರ ಅಭಿವೃದ್ಧಿಗೆ ಕೆಲಸ ಕಾರ್ಯಗಳನ್ನು ಉದ್ಯೋಗ ವ್ಯಾಪಾರಾದಿ ವಿಷಯಗಳಲ್ಲಿ ಸರ್ಕಾರದ ಅನುಕೂಲತೆ, ಸರ್ಕಾರದ ಪ್ರೋತ್ಸಾಹ ಅನ್ನೋದು ಸಿಗೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ ಇಂತಹ ಸಂದರ್ಭದಲ್ಲಿ ಅಂತ ಹೇಳ. ಸೊ ಆದ್ದರಿಂದ ದಶಮ ಸ್ಥಾನದಲ್ಲಿ ರವಿ ಬಂದಿರುವಂಥ ಒಂದು ಆತ್ಮವಿಶ್ವಾಸ, ಧೈರ್ಯ, ಯಾವುದನ್ನಾದರೂ ಸಾಧನೆ ಮಾಡುವಂತಹ ಒಂದು ಛಲ ಅನ್ನೋದು ಇವರಲ್ಲಿ ಹೆಚ್ಚಳ ಆಗುತ್ತೆ. ಅಂದರೆ ಯಾವುದೇ ಒಂದು ಜವಾಬ್ದಾರಿಯನ್ನು ಇವರು ಯಾವುದೇ ಮುಜುಗರ, ಯಾವುದೇ ಸಂಕೋಚ, ಯಾವುದೇ ಹಿಂಜರಿಕೆ ಇಲ್ಲದಂತೆ ನಿರ್ಭಯವಾಗಿ ಧೈರ್ಯದಿಂದ ಸಾಹಸಕ್ಕೆ ಕೈ ಹಾಕುವಂತಹ ಒಂದು ದಿನಗಳು ಅಂತಾನೆ ಹೇಳಬಹುದು. ಮುಖ್ಯವಾಗಿ ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಇವರ ಸ್ಥಾನಮಾನ ಅನ್ನೋದು ಅದ್ಭುತವಾಗಿ ಹೆಚ್ಚಳವಾಗುತ್ತೆ. ಅದ್ಭುತವಾಗಿರುವಂತಹ ಪುರೋಗತಿಯನ್ನು ಸಾಧಿಸಬಹುದು. ಇವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ಹಾರ್ಡ್ ವರ್ಕ್, ಡೆಡಿಕೇಶನ್ ಆಗಿರಬಹುದು, ಪ್ರತಿಭೆಗೆ ಆಗಿರಬಹುದು, ಉನ್ನತ ಮಟ್ಟದಲ್ಲಿ ಗುರುತುವಿಕೆ ಸಿಗುವುದು, ಪ್ರಶಂಸೆಗಳು ಸಿಗುವುದಕ್ಕೆ ಈ ಬರುವಂತಹ ದಿನಗಳು ಅದ್ಭುತವಾಗಿರುತ್ತೆ. ಅದ್ಭುತವಾಗಿರುವಂತಹ ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ, ಉನ್ನತ ಜವಾಬ್ದಾರಿಗಳನ್ನು ಪಡೆಯೋದಕ್ಕೆ, ಪ್ರಮೋಷನ್ ಸಿಗೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ರವಿ ಅಂದ್ರೇ ದಶಮ ಸ್ಥಾನ ಅಂದ್ರೇ ಇಂದ್ರ. ಈಗ ವೈಯಕ್ತಿಕವಾಗಿ ಪರ್ಸನಲ್ ಚಾರ್ಟಲ್ಲಿಯೂ ಅಷ್ಟೇ, ಇನ್ ಕೇಸ್ ದಶಮ ಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿ ಸೂರ್ಯ ಇದ್ದರೆ ಖಂಡಿತವಾಗಿಯೂ ಅವ್ರಿಗೆ ಸರ್ಕಾರದ ಕೆಲಸ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕ್ವಾಲಿಫೈ ಆಗೋದು, ಅಥವಾ ಸರ್ಕಾರದಿಂದ ಕೆಲವೊಂದು ವಿಷಯಗಳ ಅನುಕೂಲವಾಗುವುದು, ಸರ್ಕಾರದ ಕೆಲವೊಂದು ಸ್ಕೀಮ್ಗಳಿಗೆ ಇವರು ಎಲಿಜಿಬಲ್ ಆಗೋದು ಇತ್ಯಾದಿ ವಿಷಯಗಳ ಮುಖಾಂತರ ಇವರಿಗೆ ಕೆಲವೊಂದು ಅನುಕೂಲತೆ ಅನ್ನೋದು ಸಿಗುತ್ತೆ. ಇಂತಹ ವಿಷಯಗಳ ಮುಖಾಂತರ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಯಾರಾದರೂ ಮುಖ್ಯವಾಗಿ ಈ ಸರ್ಕಾರದ ಪರವಾಗಿ ಕೆಲವೊಂದು ವಿಷಯಗಳು ಕಂಪ್ಲೀಟ್ ಮಾಡಬೇಕು, ಅಥವಾ ಸರ್ಕಾರದಲ್ಲಿರುವಂತಹ ಉದ್ಯೋಗಿಗಳು ಏನಾದರೂ ಉನ್ನತ ಹುದ್ದೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ, ಈ ದಶಮ ಸ್ಥಾನಕ್ಕೆ ಸೂರ್ಯ ಬಂದಾಗ ಉಚ್ಚ ಸ್ಥಿತಿಯನ್ನು ಹೊಂದಿದಾಗ ಅಂತಹ ಪ್ರಯತ್ನಗಳು ಮಾಡುವವರಿಗೆ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಆದ್ದರಿಂದ ರವಿಯ ದಶಮಸ್ಥಾನ ಸಂಚಾರ ಅನ್ನೋದು ಎಕ್ಸ್ಟ್ರೀಮ್ ಆಗಿ ನಿಮಗೆ ಕೆಲವೊಂದು ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವೈಯಕ್ತಿಕ ಆತ್ಮಸ್ಥೈರ್ಯವನ್ನು ಕೊಡುವುದರಲ್ಲಾಗಿರಬಹುದು, ತುಂಬ ಅನುಕೂಲವಾಗಿರುತ್ತೆ. ಮತ್ತೊಂದು ಶುಭ ಸುದ್ದಿ ಏನಪ್ಪ, ಯಾಕೆ ಇವರಿಗೆ ಯಶಸ್ಸಿನ ಹಾದಿ ಈ ವರ್ಷ ಈ ಬರುವಂತಹ ದಿನಗಳು ಅಂದರೆ, ರಾಶ್ಯಾಧಿಪತಿಯಾಗಿರುವಂತಹ ಮಂಗಳರು ಸ್ವಯಂ ಸ್ವಾಭಾವಿಕವಾಗಿ ಒಳ್ಳೆಯ ಸ್ಥಾನವಾಗಿರುವಂತಹ, ಶುಭ ಸ್ಥಾನವಾಗಿರುವಂತಹ, ಲಾಭಸ್ಥಾನವಾಗಿರುವಂತಹ ಏಕಾದಶದಲ್ಲಿ ಈ ಬರುವಂತಹ ಕುಜ ಮಹಾಶಯ, ಈಗ ಸಂಚಾರ ಮಾಡ್ತಾ ಇರುವಂತಹ ಮಹಾಶಯ, ನೀವು ವೈಯಕ್ತಿಕವಾಗಿ ಕೆಲವೊಂದು ಪ್ರಯತ್ನಗಳು ಮಾಡ್ತಾ ಇರ್ತೀರಾ. ಅದು ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ವ್ಯಾಪಾರದಲ್ಲಿ ಉನ್ನತಿಗೋಸ್ಕರ ಮಾಡುವಂತಹ ವೈಯಕ್ತಿಕ ಪ್ರಯತ್ನಗಳಾಗಿರುವಂತಹುದು. ಈ ಪ್ರಯತ್ನದ ಮುಖಾಂತರ ಸಿದ್ಧಿಯಾಗುತ್ತೆ, ಎಲ್ಲ ವಿಷಯಗಳ ಅನುಕೂಲ ಆಗುತ್ತೆ. ಈ ಟೈಮಲ್ಲಿ ನೀವು ಏನಾದರೂ ಈ ಇಂಟರ್ವ್ಯೂಗೆ ಅಟೆಂಡ್ ಆಗೋದಾಗಿರ್ಬೋದು, ಅಥವಾ ನಿಮ್ಮ ಅಲ್ಲಿರುವಂತಹ ಎಕ್ಸ್ಪೀರಿಯನ್ಸ್ಗೆ, ಸ್ಕಿಲ್ಸ್ಗೆ, ಕ್ವಾಲಿಫಿಕೇಷನ್ಗೆ ತಕ್ಕಂತೆ ಉನ್ನತ ಹುದ್ದೆಗಳು, ಉನ್ನತ ಉದ್ಯೋಗಗಳು ಪಡೆಯೋದಕ್ಕೆ ಏಕಾದಶದಲ್ಲಿ ರಾಶ್ಯಾಧಿಪತಿ ಕುಜ ನಿಮಗೆ ಅನುಕೂಲವಾಗಿ ಕೆಲವೊಂದು ವಿಷಯಗಳಲ್ಲಿ ಅವಕಾಶಗಳನ್ನು ತರ್ತಾ ಇರ್ತಾರೆ. ಅಂದರೆ ಷಷ್ಠಾಧಿಪತಿ ಆರನೇ ಮನೆಗೆ ಅಧಿಪತಿಯಾಗಿರುವಂತಹ ಕುಜ ಲಾಭಸ್ಥಾನಕ್ಕೆ ಬರುವುದು ಅನ್ನೋದು, ಅದೇ ರೀತಿ ಆರನೇ ಮನೆಯನ್ನು ಅಂದರೆ ಷಷ್ಠಭಾವ ಅಂದರೆ ಋಣ ರೋಗ ಶತ್ರು ಸ್ಥಾನ ಆಗಿರುವಂತಹ ಆರನೇ ಮನೆಯನ್ನು ಷಷ್ಠಭಾವವನ್ನು ನೋಡ್ತಾ ಇರುವಂತಹ ಕಾರಣದಿಂದ, ಇನ್ ಕೇಸ್ ಈ ಟೈಮಲ್ಲಿ ಏನಾದರೂ ನೀವು ವೆಹಿಕಲ್ ತಗೋಬೇಕಂದ್ರೂ, ಒಂದು ಮನೆ ನಿರ್ಮಾಣ ಮಾಡ್ಬೇಕನ್ಕೊಂಡ್ರು, ಹೋಮ್ ಲೋನ್ಸ್ ಆಗಿರ್ಬೋದು, ಪರ್ಸ್ನಲ್ ಲೋನ್ ಆಗಿರ್ಬೋದು, ನೀವು ಮಾಡುವಂತಹ ಇತ್ಯಾದಿ ಋಣ ಪ್ರಯತ್ನಗಳನ್ನೋದು ನಿಮಗೆ ಅನುಕೂಲವಾಗುತ್ತೆ. ಅಂದರೆ ಯಾವುದೇ ಆತಂಕಗಳು, ಪೆಂಡಿಂಗ್ಗಳು ಅಥವಾ ಡಿಸ್ಪ್ಯೂಟ್ಸ್ ಇಲ್ಲದೆ ಇಮಿಡಿಯೇಟಾಗಿ ನಿಮಗೆ ಅಪ್ರೂವ್ ಆಗುತ್ತೆ. ಇನ್ನು ನಿಮಗೆ ಬರಬೇಕಾಗಿರುವಂತಹ ಕೆಲವೊಂದು ಅಂದರೆ ನೀವು ಯಾರಾದರೂ ಅಮೌಂಟ್ ಕೊಟ್ಟಿರ್ತೀರ, ಸ್ಟಕ್ ಆಗಿರುತ್ತೆ, ಅವರು ಇಂದಿನ ದಿನಗಳಲ್ಲಿ ತುಂಬ ಸತಾಯಿಸ್ತಾ ಇರ್ತಾರೆ. ಅಂತಹ ಬರಬೇಕಾಗಿರುವಂತಹ ಅಥವಾ ನಿಮ್ಮ ಇಂದಿನ ದಿನಗಳಲ್ಲಿ ಬರೋದೇ ಇಲ್ಲ ಅಂದ್ಕೊಂಡಿರುವಂತಹ ಕೆಲವೊಂದು ಹಣಕಾಸು ಆಕಸ್ಮಿಕವಾಗಿ ನಿಮಗೆ ಈ ಇತ್ಯಾದಿ ವಿಷಯಗಳನ್ನು ವಸೂಲಿ ಮಾಡುವುದಕ್ಕೆ, ಹಿಂಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ನಿಮಗೆ ಆದಾಯದ ಜೊತೆಗೆ ನಿಮಗೆ ಅಡಿಷ್ನಲ್ ಆಗಿ ಈ ಆದಾಯ ಮಾರ್ಗಗಳು, ಡಿಫ್ರೆಂಟ್ ಟೈಪ್ ಆಫ್ ಇನ್ಕಮ್ ಸೋರ್ಸಸ್ಸಿಂದ ಆದಾಯವನ್ನು ಪಡೆಯೋದಕ್ಕೆ, ಲಾಭಗಳನ್ನು ಪಡೆಯೋದಕ್ಕೆ, ಹಣಕಾಸಿನ ಆಗಮನಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಶತ್ರುಸ್ಥಾನ ಆಗಿರೋದ್ರಿಂದ, ಈ ಷಷ್ಠಮಾಧಿಪತಿ ಕುಜ ಏಕಾದಶದಲ್ಲಿರೋದ್ರಿಂದ ಶತ್ರುಗಳನ್ನೋರು ಮಾಯ ಆಗ್ತಾರೆ. ಅಂದರೆ ಶತ್ರುಗಳ ಮೇಲೆ ಜಯ ಸಾಧಿಸುವುದಕ್ಕೆ, ಒಂದು ಸಕ್ಸಸ್ ಸಾಧಿಸುವುದಕ್ಕೆ, ಅವರ ಮೇಲೆ ನಿಮ್ಮ ಅಂದರೆ ಒಂದು ಒಳ್ಳೆಯತನ ಆಗಿರಬಹುದು ಅಥವಾ ನಿಮ್ಮ ಯಶಸ್ಸಿನ ಮುಖಾಂತರ ಆಗಿರಬಹುದು, ಶತ್ರುಗಳ ಮೇಲೆ ಜಯವನ್ನು ಸಾಧಿಸೋದಕ್ಕೆ ಮತ್ತು ಶತ್ರುಗಳು ಮಿತ್ರರಾಗಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಸಹಕಾರವನ್ನು ನೀಡುವುದಕ್ಕೆ ಅನುಕೂಲವಾಗಿರುತ್ತೆ. ಮತ್ತೊಂದು ಮುಖ್ಯವಾಗಿರುವಂತಹ ಶುಭ ವಿಷಯ ಏನಪ್ಪ ಅಂದರೆ, ಈ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆಗಳಿಂದ ಅಥವಾ ತುಂಬ ದಿನಗಳಿಂದ ನೀವು ಏನಾದರೂ ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಮತ್ತು ರೋಗಮುಕ್ತರಾಗೋದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಇನ್ನು ನೀವು ಹೂಡಿಕೆ ಮಾಡಿರುವಂತಹ, ಇನ್ವೆಸ್ಟ್ ಮಾಡಿರುವಂತಹ ಸ್ಥಿರಾಸ್ತಿಗಳಾಗಿರಬಹುದು ಮತ್ತು ಲ್ಯಾಂಡ್ಸ್ ಆಗಿರಬಹುದು ಅಥವಾ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ಅದರ ಮೇಲೆ ಇರುವಂತಹ ಆದಾಯ ಹೆಚ್ಚಳವಾಗುತ್ತೆ. ಅಂದರೆ ಒಟ್ಟಾಗಿ ನಿಮಗೆ ಆದಾಯದ ಹಣಕಾಸಿನ ಒಂದು ಲಾಭ ಅನ್ನೋದು ಈ ದಿನಗಳಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ನಿಮ್ಮ ರಕ್ತ ಸಂಬಂಧಿಕರಿಗೆ, ಆಪ್ತರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ, ಸ್ನೇಹಿತರು ಇವರೆಲ್ಲರೂ ಕೂಡ ನೀವು ಮಾಡುವಂತಹ ಪ್ರಯತ್ನಗಳಲ್ಲಿ ನಿಮಗೂ ಬರುವಂತಹ ಕೆಲವೊಂದು ಪ್ರಯೋಜನಗಳಿಗೆ ಸಹಕಾರವನ್ನು ನೀಡ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲ ರೀತಿಯಲ್ಲಿ ಒಂದು ಶುಭ ಕಾಲ, ಒಂದು ಶುಭ ಯೋಗ ಅನ್ನೋದು ನಿಮ್ಮದೇ ಇರುತ್ತೆ. ಅದೇ ರೀತಿ ಲಾಭಸ್ಥಾನದಲ್ಲಿ 11ನೇ ಮನೆಯಲ್ಲಿರುವಂತಹ ಕುಜ ಏನು ಮಾಡ್ತಾನೆ, ಧನಸ್ಥಾನವನ್ನು, ಎರಡನೇ ಮನೆ ಕುಟುಂಬ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಆದಾಯ ಅನ್ನೋದು ಹೆಚ್ಚಳವಾಗುತ್ತೆ. ಅವು ನಿಮ್ಮ ಸ್ವಯಂ ಉದ್ಯೋಗದಿಂದ ಆಗಿರ್ಬೋದು, ವೃತ್ತಿ ವ್ಯಾಪಾರಗಳಿಂದ ಆಗಿರಬಹುದು. ನಿಮಗೆ ಆದಾಯ ಮಾರ್ಗಗಳು ಮತ್ತು ಬರುವಂತಹ ಆದಾಯ ಅಧಿಕವಾಗಿರುತ್ತೆ. ಅದೇ ರೀತಿ ಒಂದು ಈ ಬಂದಿರುವಂತಹ ಆದಾಯದಿಂದ ಮನೆಯಲ್ಲಿ, ಕುಟುಂಬದಲ್ಲಿ ಈ ಸನ್ನಿಹಿತರು ಮತ್ತು ಆಪ್ತರ ಒಂದು ಬರುವಿಕೆ ಮತ್ತು ಆತಿಥ್ಯ ನೀಡುವುದಾಗಿರ್ಬೋದು, ಒಂದು ಶುಭ ಕಾರ್ಯ, ಒಂದು ಶುಭ ವಿಷಯ ನಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಅದೇ ರೀತಿ ಗುರುಗ್ರಹದ ದೃಷ್ಟಿ ಕೂಡ ಧನಸ್ಥಾನದಲ್ಲಿ ಬೀಳೋದ್ರಿಂದ, ಸ್ವಕ್ಷೇತ್ರವನ್ನು ನೋಡ್ತಾ ಇರುವಂತಹ ಕಾರಣದಿಂದ ನಿಮ್ಮ ಕುಟುಂಬದಲ್ಲಿ ಕೆಲವೊಂದು ಶುಭ ಕಾರ್ಯಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು ನಡೆಯೋದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ಇನ್ ಕೇಸ್ ಈ ಸಮಯದಲ್ಲಿ ಏನಾದರೂ ನೀವು ಒಂದು ಸ್ಥಿರಾಸ್ತಿಯನ್ನು ಪರ್ಚೇಸ್ ಮಾಡಬೇಕು ಅಂತ ಮಾಡುವಂತಹ ಕೆಲವೊಂದು ಪ್ರಯತ್ನಗಳು ಕೂಡ ನಿಮಗೆ ಲಾಭಗಳನ್ನು ತಂದುಕೊಡುತ್ತೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಇಷ್ಟು ಬಡ್ಜೆಟ್ ಅಂತ ಇರುತ್ತೆ. ಇನ್ ಕೇಸ್ ಆ ಕೊಡೋವರೆಗೂ ಏನಾದರೂ ಅವಶ್ಯಕತೆ ಬಂದಿರುತ್ತೆ, ಆ ವಿಷಯಗಳಿಂದ ನೀವು ಅಂದ್ಕೊಂಡಿರುವಂತಹ ಬಡ್ಜೆಟಲ್ಲಿ ರೇಟ್ಗೆ ಸ್ಥಿರಾಸ್ತಿಯನ್ನು ಪರ್ಚೇಸ್ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ನೋಡಿ, ಕುಜ ಧನಸ್ಥಾನ ವೀಕ್ಷಣೆ ಮಾಡ್ತಾ ಇದೆ, ಗುರು ಧನಸ್ಥಾನ ವೀಕ್ಷಣೆ. ಈಗ ಶುಕ್ರ ಗ್ರಹವು ಕೂಡ ಧನಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮ್ಮ ಮಹಾಲಕ್ಷ್ಮೀ ದೇವಿಯ, ಶುಕ್ರ ಅಂದ್ರೇ ಮಹಾಲಕ್ಷ್ಮೀ ದೇವಿಗೆ ಅನುಕೂಲವಾಗಿರುವಂತಹ ಗ್ರಹ ಆಗಿರೋದ್ರಿಂದ ಆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ಅಮ್ಮನವರ ಕಂಪ್ಲೀಟ್ ಸಂಪೂರ್ಣವಾಗಿರುವಂತಹ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಆದ್ದರಿಂದ ಅವರ ಅನುಗ್ರಹದಿಂದ ಕೆಲವೊಂದು ನಿಮ್ಮ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಆದಾಯವನ್ನು ತಂದುಕೊಡುವಂತಹ ವಿಷಯಗಳಲ್ಲಾಗಿರಬಹುದು, ವ್ಯಾಪಾರಾದಿ ವಿಷಯಗಳಲ್ಲಾಗಿರಬಹುದು, ಪ್ರಮುಖ ಸ್ತ್ರೀಯರ ಸಹಕಾರ ನಿಮಗೆ ಅನುಕೂಲತೆಯನ್ನು ನೀಡುತ್ತೆ. ಸಾಕಷ್ಟು ಆದಾಯವನ್ನು, ಲಾಭಗಳನ್ನು ಅವರು ನೀಡುವಂತಹ ಸಹಕಾರ, ಹಣಕಾಸಿನ ಹೂಡಿಕೆಗಳಾಗಿರ್ಬೋದು ಅಥವಾ ಅವರು ನೀಡ್ತಾ ಇರುವಂಥ ಸಪೋರ್ಟ್ ಆಗಿರಬಹುದು, ನಿಮಗೆ ಸಾಕಷ್ಟು ಲಾಭಗಳನ್ನು ತಂದುಕೊಡುತ್ತೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರುವಂತಹ ಸ್ತ್ರೀಯರಿಗೆ ಒಂದು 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 ಉದ್ಯೋಗ ಆಗಿರ್ಬೋದು, ಅಥವಾ ಮನೆಯಲ್ಲಿರುವಂತಹ ಸ್ತ್ರೀಯರಿಗೆ ವಿವಾಹ ನಿಶ್ಚಯವಾಗಿರ್ಬೋದು, ಒಂದು ಶುಭ ಸುದ್ದಿಯನ್ನು, ಸಿಹಿ ಸುದ್ದಿಯನ್ನು ಕೇಳುವಂತಹ ಸಂದರ್ಭ ಬರುತ್ತೆ. ಇನ್ನು ವೈಯಕ್ತಿಕವಾಗಿ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಅವರಿಗೆ ಹೆಸರು, ಸ್ಥಾನ, ಮಾನ, ಗೌರವ ಮತ್ತು ಆದಾಯವು ಹೆಚ್ಚಳವಾಗುವುದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಯಾಕಂದರೆ ಈ ಶುಕ್ರಗ್ರಹವು ಧನುಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರುವಂತಹ ಸಂದರ್ಭದಿಂದ. ಇನ್ನು ರಾಶ್ಯಾಧಿಪತಿ ಕುಜನೂ ಕೂಡ ಧನಸ್ಥಾನವನ್ನು ಅಂದರೆ ವೀಕ್ಷಣೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನೀವು ಮಾಡುವಂತಹ ಪ್ರಯತ್ನಗಳ ಮುಖಾಂತರ, ವೈಯಕ್ತಿಕವಾಗಿ ನೀವು ಕೈ ಹಿಡಿದಿರುವಂತಹ ಕೆಲವೊಂದು ವಿಷಯಗಳ ಮುಖಾಂತರ ಹಣಕಾಸಿನ ಒಂದು ಲಾಭ, ಧನಲಾಭ ಅನ್ನೋದು ಗೋಚಾರವಾಗ್ತಾ ಇದೆ. ನೋಡಿ, ಇಲ್ಲಿ ಶುಕ್ರ ಆಗಿರ್ಬೋದು, ಸೂರ್ಯನಾಗಿರಬಹುದು, ಗುರು ಆಗಿರ್ಬೋದು, ಕುಜ ಆಗಿರ್ಬೋದು, ನಾಲ್ಕು ಪ್ರಧಾನ ಗ್ರಹಗಳು ಈ ವೃಶ್ಚಿಕ ರಾಶಿಯವರಿಗೆ ಅನುಕೂಲ ಇರುವಂತಹ ಕಾರಣದಿಂದ ಎಕ್ಸಲೆಂಟಾಗಿ ನಿಮ್ಮ ಹಣಕಾಸಿನ ವೃತ್ತಿ ಉದ್ಯೋಗಗಳಲ್ಲಿ ಸ್ಥಾನ, ಮಾನ, ಗೌರವ ಇತ್ಯಾದಿ ವಿಷಯಗಳಲ್ಲಿ ತುಂಬ ಅನುಕೂಲತೆ ಇರುತ್ತೆ. ಈ ರೀತಿ ಏನಾದರೂ ಕೆಲವೊಂದು ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ಆತಂಕಗಳಿಲ್ಲದೆ ಕಂಪ್ಲೀಟ್ ಮಾಡಬಹುದು. ಆದರೆ ಈ ಅರ್ಧಾಷ್ಟಮದಲ್ಲಿರುವಂತಹ ರಾಹು ಮತ್ತು ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮರ ಈ ಏನಿದೆಯೋ ಈ ಕೊಡ್ತಾ ಇರುವಂತಹ ಫಲಗಳು ಮುಖ್ಯವಾಗಿ ಈ ಸಮಯದಲ್ಲಿ ನೀವೇನಾದರೂ ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳಾಗಿರಬಹುದು, ಹಣಕಾಸಿನ ವಿಚಾರಗಳಾಗಿರಬಹುದು, ಒಂದು ವಾಹನವನ್ನು ಕೊಳ್ಳುವಂತಹ ಪ್ರಯತ್ನಗಳಾಗಿರಬಹುದು, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿರುತ್ತೆ. ಅನಾಲೋಚಿತವಾಗಿ ಕ್ಷಣಿಕಾವೇಶದಲ್ಲಿ ನೀವು ಈ ಸಂದರ್ಭಗಳಲ್ಲಿ ಹೂಡಿಕೆಗಳು ಅಥವಾ ಈ ಕೆಲವೊಂದು ವಸ್ತುಗಳನ್ನು ಕೊಳ್ಳುವಂತಹ ವಿಷಯಗಳಾಗಿರಬಹುದು, ಸ್ವಲ್ಪ ನೀವು ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ, ಎಲ್ಲ ಫುಲ್ ಎಂಕ್ವೈರಿ ಮಾಡಿ, ಯಾವುದೇ ರೀತಿ ಡಿಸ್ಪ್ಯೂಟ್ಸ್ ಇದೆಯಾ, ಲ್ಯಾಂಡು ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಈ ರೀತಿ ಕೆಲವೊಂದು ವಿಷಯಗಳನ್ನೆಲ್ಲ ಕಂಪ್ಲೀಟಾಗಿ ವಿಚಾರ ಮಾಡಿ ಕೆಲಸಕ್ಕೆ ಕೈ ಹಾಕಬೇಕಾಗಿರುತ್ತೆ. ಇನ್ ಕೇಸ್ ಏನಾದರೂ ಅತ್ಯಾಶಕ್ಕೆ ಹೋಗ್ಬಿಟ್ಟು ಕಮ್ಮಿ ಬೆಲೆಗೆ ಬರ್ತಾ ಇದೆ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿಲ್ಲ ಅಂತಹ ವೆಹಿಕಲ್ಸ್ ತಗೊಳ್ಳೋದಾಗಿರ್ಬೋದು, ಡಾಕ್ಯುಮೆಂಟ್ಸ್ ಇಲ್ದಿರೋಂತಹ ಲ್ಯಾಂಡನ್ನು ಪರ್ಚೇಸ್ ಆಗಿರ್ಬೋದು, ಇತ್ಯಾದಿ ವಿಷಯಗಳು ಸದ್ಯಕ್ಕೆ ಅನುಕೂಲ ಆಗಿರುತ್ತೆ. ಒಳ್ಳೆಯ ರೇಟಿಗೆ ಕಮ್ಮಿ ರೇಟಿಗೆ ಸಿಕ್ತು, ಒಳ್ಳೆಯ ಆಯಿತು, ಇಂತಹ ವೆಹಿಕಲ್ ತುಂಬ ಕಮ್ಮಿ ರೇಟಿಗೆ. ಬಟ್ ಬರುವಂತಹ ದಿನಗಳಲ್ಲಿ ಈ ವಿಷಯಗಳಿಂದ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸುವಂತಹ ವಿಷಯಗಳು ನಡೆಯಬಹುದು. ಆದ್ದರಿಂದ ಈ ವಿಷಯಗಳಲ್ಲಿ ನೀವು ಮುಖ್ಯವಾಗಿ ತುಂಬ ಮತ್ತೊಮ್ಮೆ ಯೋಚನೆ ಮಾಡಿ ನಿರ್ಧಾರಗಳನ್ನು ಕೈ ಹಿಡಿಯಬೇಕಾಗಿರುತ್ತೆ. ಇನ್ನು ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮರಿಂದ ಯಾವುದೇ ವಿಷಯವನ್ನಾಗಿರ್ಬೋದು, ಅದು ಪ್ರಯತ್ನ ಆಗಿರ್ಬೋದು, ನಿರ್ಧಾರ ಆಗಿರ್ಬೋದು, ಕೆಲವೊಂದರಿಗೆ ಅಶ್ಯೂರೆನ್ಸ್ ಕೊಡೋದಾಗಿರ್ಬೋದು, ಮುಖ್ಯವಾಗಿರುವಂತಹ ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ಮಾಡುವಂತಹ ನಿರ್ಧಾರಗಳು ಬೇಡ. ವಿದ್ಯಾರ್ಥಿಗಳು ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ವಿದ್ಯಾಭ್ಯಾಸ ವಿಷಯಗಳಲ್ಲಿ ಅಡೆತಡೆಗಳಿಗೆ ಅಥವಾ ಬೇರೆ ವಿಷಯಗಳಲ್ಲಿ ನೀವು ತಲೆದೂರಿಸೋದು, ಆ ವಿಷಯಗಳಿಂದ ನಿಮ್ಮ ವಿದ್ಯಾಭ್ಯಾಸಕ್ಕೆ ಆತಂಕ ಆಗುವುದಾಗಿರಬಹುದು, ಅಥವಾ ಪೋಷಕರು ಇನ್ ಕೇಸ್ ನಿಮ್ಮ ಮಕ್ಕಳೇನಾದರೂ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದರೆ ಅವರ ವಿದ್ಯಾಭ್ಯಾಸದ ಮೇಲೆ ಒಂದು ಪ್ರತ್ಯೇಕವಾಗಿರುವಂತಹ ಕಾಳಜಿ, ಪ್ರತ್ಯೇಕವಾಗಿರುವಂತಹ ಕೇರ್ ತಗೋಬೇಕಾಗಿರುವಂತಹ ಸಂದರ್ಭ. ಅದೇ ರೀತಿ ನಿಮ್ಮ ಎಷ್ಟೋ ದುಡ್ಡು ಕಟ್ಟಿದ್ದೇವೆ, ಫೀಸ್ಗಳು ಕಟ್ಟಿದ್ದೇವೆ, ಕಾಲೇಜಿಗೆ ಸೀಟ್ ಸೇರಿಸಿದ್ದೇವೆ, ಮತ್ತು ಅವ್ರು ಯಾವ ರೀತಿ ಓದ್ತಾ ಇದ್ದಾರೋ, ಯಾವ ರೀತಿ ಅಭಿವೃದ್ಧಿ ಪಡ್ತಾ ಇದ್ದಾರೋ ಅನ್ನುವಂಥ ಕೆಲವೊಂದು ವಿಷಯಗಳು ನಿಮಗೆ ಆತಂಕವನ್ನು ಮೂಡಿಸುವುದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಸಂತಾನದ ಬಗ್ಗೆ ಅವರು ಮಾಡ್ತಾ ಇರುವಂತಹ ವಿದ್ಯಾಭ್ಯಾಸ, ಅವರ ಅಭ್ಯಾಸಗಳು, ಅವರು ಏನು ಮಾಡ್ತಾ ಇದ್ದಾರೆ, ಎಂತಹವ್ರ ಜೊತೆ ಸುತ್ತಾ ಇದ್ದಾರೆ ಇತ್ಯಾದಿ ವಿಷಯಗಳು ಬಗ್ಗೆ ಸ್ವಲ್ಪ ಕಾಳಜಿ ವಹಿಸೋದು ಉತ್ತಮವಾಗಿರುತ್ತೆ. ಅದೇ ರೀತಿ ರಾಶ್ಯಾಧಿಪತಿ ಕುಜ ಏಕಾದಶದಲ್ಲಿ ಇದ್ದಾರೆ, ಆದ್ರೂ ಕೂಡ ಪಂಚಮ ದೃಷ್ಟಿಯನ್ನು ನೋಡ್ತಾ ಇರುವಂತಹ ಕಾರಣದಿಂದ ನೀವು ಖಂಡಿತವಾಗಿಯೂ ಇಂತಹ ವಿಷಯ ನಡೆಯಲೇಬೇಕು ಅಂತ ಮನಸ್ಸಿನಲ್ಲಿ ನಿರ್ಧಾರ ಆಗಿರ್ತೀರಾ, ಇಷ್ಟೇ ಅಮೌಂಟ್ ಬರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ.
ಇಂಥದ್ದೇ ರಿಸಲ್ಟ್ಸ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ಅದಕ್ಕೆ ವಿರುದ್ಧವಾಗಿ ಕೆಲವೊಂದು ರಿಸಲ್ಟ್ಸ್ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ಎಕ್ಸ್ಪೆಕ್ಟೇಷನ್ಸನ್ನ ಇಟ್ಕೊಳ್ಳೋದು ಬೇಡ, ಅದು ಆಗೋದು ಆಗ್ತಾ ಇರುತ್ತೆ. ನಿಮ್ಮ ಪ್ರಯತ್ನ ಏನು ಹಾರ್ಡ್ ವರ್ಕ್ ಇದೆಯೋ, ಏನು ಎಫರ್ಟ್ ಇದೆಯೋ, ಈ ತ್ರಿಕರಣ ಶುದ್ಧಿಯಾಗಿ ನಿಮ್ಮ ಪ್ರಯತ್ನವನ್ನು ಮಾಡಿ ಆ ಫಲವನ್ನು ದೈವದ ಅನುಗ್ರಹದ ಮೇಲೆ, ದೇವರ ಮೇಲೆ ಭಾರ ಹಾಕಿ ಆ ಟೈಮಲ್ಲಿ ನಿಮಗೆ ಅನುಕೂಲವಾಗಿದ್ದರೆ ಅನುಕೂಲವಾಗಿ ಬರುತ್ತೆ. ಆದರೆ ಡಿಸಪಾಯಿಂಟ್ ಆಗೋದು ಬೇಡ. ಅಂದರೆ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಬರದೆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ಒಂಥರ ಡಿಪ್ರೆಸ್ ಆಗೋದು, ಡಿಸಪಾಯಿಂಟ್ ಆಗೋದು, ನಿರಾಶೆ ಇತ್ಯಾದಿ ವಿಷಯಗಳೆಲ್ಲ ನಡೀತಾ ಇರುತ್ತೆ. ಆದ್ದರಿಂದ ಎಕ್ಸ್ಪೆಕ್ಟೇಷನ್ಸ್ಗೆ ತಕ್ಕಂತೆ ರಿಸಲ್ಟ್ಸ್ ಬರದೆ ಕೆಲವೊಮ್ಮೆ ಯಾಕೆ ಆಗಾದರೂ ನಾನು ಈ ಕೆಲಸಕ್ಕೆ ಕೈ ಹಾಕಿದೆ ಅನ್ನುವಂತಹ ಯೋಚನೆಗಳು ಬರಬಹುದು. ಆದ್ದರಿಂದ ಒಳ್ಳೆಯ ನೀವು ಮೌಲ್ಯಗಳನ್ನು, ಒಳ್ಳೆಯ ವಿಷಯಗಳನ್ನು, ಒಳ್ಳೆಯ ಭಾವನೆಗಳನ್ನು ಇಟ್ಕೊಂಡು ನೀವು ಮಾಡುವಂತಹ ಪ್ರಯತ್ನ ಅದ್ಭುತವಾಗಿ ಒಂದು ನ್ಯಾಯವಾಗಿರಬೇಕು, ಧರ್ಮವಾಗಿರಬೇಕು, ನಾಲ್ಕು ಜನಕ್ಕೆ ಒಳ್ಳೆಯ ರೀತಿಯಲ್ಲಿರಬೇಕು. ಆದ್ದರಿಂದ ಈ ಸಂದರ್ಭದಲ್ಲಿ ನೀವು ಮಾಡ್ತಾ ಪರಿಚಯ ಅಥವಾ ನೀವು ಕಾಂಟ್ಯಾಕ್ಟ್ಗಳಾಗಿರ್ಬೋದು, ಸಹಾಯ ಪಡುವಂತಹ ವ್ಯಕ್ತಿಗಳ, ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ನಿಮ್ಮ ಒಳ್ಳೆಯದನ್ನು ಬಯಸಿರುವಂತಹ ವ್ಯಕ್ತಿಗಳ ಸಲಹೆಗಳನ್ನು, ಸೂಚನೆಗಳನ್ನು ಪಡೆದು ಕೆಲವೊಂದು ವಿಷಯಗಳನ್ನು ಪೂರ್ತಿ ಮಾಡೋದು ಒಳ್ಳೆಯದು. ಅದನ್ನು ಬಿಟ್ಟು ನಿಮ್ಮನ್ನು ಸೈಡ್ ಟ್ರ್ಯಾಕ್ಗೆ ತಳ್ಳೋರನ್ನ ನೋಡೋಣ, ತಮಾಷೆ ನೋಡೋಣ, ಯಾವ ರೀತಿ ಒಂದರಿಂದ ರಾಂಗಾಗಿ ಗೈಡೆನ್ಸ್ ಮಾಡಿ ನೀವು ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದರೆ ಅವರು ಅದನ್ನು ಎಂಟರ್ಟೈನ್ ಆಗಿ ಎಂಜಾಯ್ ಮಾಡಿ ನೋಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ದೂರವಾಗಿ ಒಳ್ಳೆಯ ಸದ್ಗುಣ ಮತ್ತು ಈ ಕೆಲವೊಂದು ವಿಷಯಗಳಲ್ಲಿ ಸತ್ಸಂಬಂಧಗಳನ್ನು ಹೊಂದಿ ಇಂತಹ ವ್ಯಕ್ತಿಗಳ ಜೊತೆಗೆ ನಿಮ್ಮ ಸ್ನೇಹ ಪರಿಚಯಗಳನ್ನೋದು ಅನುಕೂಲವಾಗಿರುತ್ತೆ. ಇನ್ನು ಮತ್ತೊಂದು ವಿಷಯ ಏನಪ್ಪ ಅಂದರೆ, ಅಷ್ಟಮ ಭಾವದಲ್ಲಿ ಗುರು ಶುಕ್ರರ ಆಗಸ್ಟ್ 20ರಿಂದ ಇವರಿಬ್ಬರೂ ಬಂದು ಅಷ್ಟಮ ಭಾವದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಆಕಸ್ಮಿಕವಾಗಿ ಧನಲಾಭವನ್ನು ಉಂಟು ಮಾಡ್ತಾರೆ. ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಪ್ರಯತ್ನಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಹಣಕಾಸಿನ ಸಹಕಾರ, ಹಣಕಾಸಿನ ಲಾಭ ಅನ್ನೋದು ಸಿಗುತ್ತೆ. ಮತ್ತು ಇನ್ನೇನು ಕೆಲವೊಂದು ಯಾವಾಗಲೂ ಕೆಲವೊಂದು ವಿಷಯಗಳಿಂದ, ಮನಸ್ತಾಪಗಳಿಂದ, ವಾದ ವಿವಾದಗಳಿಂದ ದೂರ ಆಗಿರುವಂತಹ ರಕ್ತ ಸಂಬಂಧಿಕರು ಮತ್ತೆ ನಿಮ್ಮ ಜೊತೆಗೆ ತಮ್ಮ ಬಾಂಧವ್ಯವನ್ನು, ತಮ್ಮ ಅನುರಾಗವನ್ನು, ಆ ಬಾಂಡಿಂಗ್, ಆ ರಿಲೇಷನ್ಶಿಪ್ನ ಮತ್ತೆ ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಮತ್ತು ಈ ಸಂದರ್ಭದಲ್ಲಿ ಏನಾದರೂ ಹೈಯರ್ ಎಜುಕೇಷನ್ ಪ್ರಯತ್ನ ಮಾಡ್ತಾಯಿದ್ದರೆ, ಹೈಯರ್ ಎಜುಕೇಷನ್ ಉನ್ನತ ವಿದ್ಯಾ ಅವಕಾಶಗಳಿಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ದರೆ ಅಂತಹ ಅವಕಾಶಗಳು ಕೂಡ ಸಿಗೋದಕ್ಕೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಮನೆಯಲ್ಲಿ ನಿಮ್ಮ ಕುಟುಂಬಸ್ಥರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ಕುಟುಂಬದಲ್ಲಿರುವಂತಹ ನಿಮ್ಮ ಅಣ್ಣ ತಮ್ಮಂದ್ರಿಗಾಗಿರ್ಬೋದು ಅಥವಾ ಅವರಿಗೆ ವಿವಾಹ ನಿಶ್ಚಯವಾಗುವುದು, ವಿವಾಹ ನಡೆಯೋದು, ಅಂಥವರಿಂದ ಹೊಸ ವ್ಯಕ್ತಿಗಳ ಆಗಮನ ಅಥವಾ ಸಂತಾನದಿಂದ ಹೊಸ ಮಗುವಿನ ಆಗಮನ ಇತ್ಯಾದಿ ವಿಷಯಗಳಿಂದ ಕುಟುಂಬ ಸದಸ್ಯರ ಸಂಖ್ಯೆ ಅನ್ನೋದು ಜಾಸ್ತಿ ಆಗುತ್ತೆ. ಈ ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದ್ರೆ ಒಟ್ಟಾಗಿ ಈ ವೃಶ್ಚಿಕ ರಾಶಿಯವರಿಗೆ ಬರುವಂತಹ ಈ ದಿನಗಳು 15 ದಿನಗಳು 16 ದಿನಗಳು ಏನಿದೆಯೋ, ಅಂದರೆ ಜುಲೈ 15ರಿಂದ 31ರವರೆಗೂ ಒಂದು ಅದ್ಭುತವಾಗಿರುವಂತಹ ಕಾಲ. ಮಾಡುವಂತಹ ಪ್ರಯತ್ನಗಳಲ್ಲಿ ಎಲ್ಲ ಶುಭ ವಿಷಯಗಳು ನಡೆಯುವಂತಹ ಕಾಲ. ಆದರೆ ಅನಾಲೋಚಿತವಾಗಿ ನಿರ್ಧಾರಗಳು ಬೇಡ. ಪರಿಹಂತ ನೋಡುವುದಾದರೆ ಶನಿ ಪರಮಾತ್ಮ ಪಂಚಮ ಸ್ಥಾನದಲ್ಲಿರುವುದರಿಂದ ಪ್ರತಿ ಶನಿವಾರ ಶ್ರೀ ಆಂಜನೇಯ ಸ್ವಾಮಿ ಆರಾಧನೆಯನ್ನು ಮಾಡುವುದು, ಹನುಮಾನ್ ಚಾಲೀಸ ಪಠಣೆಯಿಂದ ನೀವು ಸಾಕಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.